ಸ್ವಾಮಿ, ನಿಮ್ಮ ಹೆಸರು?
ನಮ್ಮ ಹೆಸರು ತಿಮ್ಮಪ್ಪ.
ಯಾವ ಊರು?
ಕೆನ್ನೆಡ್ಲು.
ನಿಮ್ಮ ವಯಸ್ಸು ಎಷ್ಟಾಗೈತಿ ಇವಾಗ?
72 73 ಇರಬಹುದು ಈಗ.
ಈಗ ನಿಮ್ಮ ತಂದೆ ತಾಯಿ ಹೆಸರು?
ನಮ್ಮ ತಂದೆ ಹೆಸರು ಗಿರಿಯಪ್ಪ, ತಾಯಿ ಹೆಸರು ತಿಮ್ಮಕ್ಕ.
ಹಾಂ. ಎಷ್ಟನೇ ವಯಸ್ಸಿಂದ ನೀವು ಈ ಸಾಧನೆ ಮಾಡ್ತಿದ್ದೀರಾ?
ಸಾಧಾರಣ ನನಗೆ 16 ವರ್ಷದಿಂದಲೂ ಸಾಧನೆ.
16 ವರ್ಷದಿಂದ, ನೀವು ಚಿಕ್ಕ ಹುಡುಗರು ಇದ್ದಾಗಿಂದ.
ಅದು ಹಾಂ ನನ್ನ ಮದುವೆಗಿಂತ ಮುಂಚೆನೇ ಆಗಲೇ ನಾನು ಭಜನೆ ಕಲ್ತಿದ್ದೆ.
ಅಂದರೆ ನೀವು ಮದುವೆಗಿನ್ನ ಮುಂಚಿಂದಲೂ ಸಾಧನೆ ಮಾಡ್ತಿದ್ದೀರಾ? ಅಂದರೆ ಭಜನೆಗೆ ಎಲ್ಲಿಗೆ ಹೋಗ್ತಿದ್ರಿ ಕಲಿಯೋದಕ್ಕೆ?
ಇಲ್ಲಿ ನಮ್ಮೂರಿಗೆ ಕೆಂಚಪ್ಪ ಸ್ವಾಮಿಯವರು ಗುರುಗಳಿದ್ದರು, ಅವರೇ ನಮ್ಮ ಗುರು.
ಹ್ಞೂ. ಅವರೇ ನಿಮ್ಮ ಗುರು.
ಅವ್ರು ಕಲಿಸಿದ್ದೆ ನಾವು ಕಲ್ತ್ಕೊಂತ ಬಂದ್ವಿ.
ಸುಮಾರು ಅಂದರೆ ನಿಮಗೆ 16 ವರ್ಷದಿಂದ, ಈಗ ಹೆಚ್ಚು ಕಮ್ಮಿ 50 ವರ್ಷದಿಂದ ಈ ಸಾಧನೆ ಮಾಡ್ತಿದ್ದೀರಾ.
ಹಾಂ, 50 ವರ್ಷದಿಂದ
ಆವಾಗಿಂದನೂ ಈ ಭಜನೆ ಕಲೆ ನಿಮ್ಗೆ ರೂಢಿ ಮಾಡ್ಕೊಂಡ್ ಬಂದಿದ್ದೀರಾ.
ರೂಢಿ ಮಾಡ್ಕೊಂಡು ಬಂದೀವಿ
ಈಗ ನಿಮ್ಮ ಗುರುಗಳು ಕೆಂಚಪ್ಪ ಸ್ವಾಮಿಯವರಾ?
ಕೆಂಚಪ್ಪ ಸ್ವಾಮಿಯವರೇ.
ಹಾಂ. ಈಗ ಡಕ್ಕೆ ಇದನ್ನ ಏನಂತಾರೆ ನೀವು ಕೈಯಲ್ಲಿರೋಂಥ ನಾದ ವಸ್ತುನ?
ಇದನ್ನು ದಂಬಡಿ ಅಂತಾರೆ.
ದಂಬಡಿ ಅಂತಾರೆ. ಇದನ್ನು ಯಾವ್ಯಾವ್ದ್ರಿಂದ ಮಾಡ್ತಾರೆ ದಂಬಡಿನ?
ಈ ಒಳವು ಒಂದೇದು, ಚರ್ಮ ಉಡುವಿಂದು,
ಹ್ಞೂ. ಇವು ಹುಡುವಿಂದ ಹಾಕ್ಬೇಕಾ ಅಥವಾ ಬೇರೆ ಯಾವ್ದಾರ ಬೇರೆ ಪ್ರಾಣಿದಾರ ನಡೆಯುತ್ತಾ?
ಮ್ಯಾಕೆ ಮರಿದು ನಡೀತತೆ.
ನಡೆಯುತ್ತಾ
ಅದಕ್ಕೆಲ್ಲದಕ್ಕಿಂತ ಒಳ್ಳೆಯ ಬಾಳಿಕೆ ಬರೋದಂದರೆ ಉಡುವಿಂದು.
ಹುಡುವಿಂದು. ಈಗ ಹಂಗಂದ್ರೆ ಇದನ್ನ ಹಾಕೋದನ್ನ ಮುಂದಿನ ಪೀಳಿಗೆಗೆ ಹೇಳ್ಕೊಡ್ತೀರಾ ಹೆಂಗೆ ಹಾಕ್ಬೇಕು ಇದನ್ನ, ದಂಬಡಿ ಹೇಗೆ ಯಾವ ಥರ ನುಡಿಸ್ಬೇಕು, ಯಾವ ಥರ ಬಾರಿಸ್ಬೇಕು ಅಂತ ಹೇಳ್ಕೊಡ್ರಿ.
ಹಾಂ
ಅದು ಹೆಂಗೆ ಮುಂದಿನ ಪೀಳಿಗೆ ಹೆಂಗೆ ಕಲಿಬೇಕು ಇದನ್ನು, ಯಾರು ಕಲಿಯೋಕೆ ಇಂಟ್ರೆಸ್ಟ್ ಇದ್ದರೆ, ಆಸಕ್ತಿ ಇದ್ದರೆ ಈ ವಿಡಿಯೋ ನೋಡಿ ಕಲ್ತ್ಕೊಂತಾರೆ. ಈಗ ಅದನ್ನು ಕಲಿಸ್ಕೊಡ್ರಿ ಹೆಂಗೆ ಅಂತೇಳಿ ಬಾರಿಸೋದು ಅಂತ ನುಡ್ಸೋದಕ್ಕೆ.
ಪದ ಅಂದ್ಕೊಂಡು ಅನ್ಬೋದು ಬರೇ.
ಇಲ್ಲ ಇಲ್ಲ, ಅದನ್ನ ಅದು ನುಡ್ಸೋದು ಹೇಗೆ ಅಂತ ಹೇಳ್ಕೊಡ್ರಿ.
ಅಷ್ಟೇ ಅಷ್ಟೇ.
ಹ್ಞೂ.
ಅದು
ಇದು ಕಾಲ, ಇದು ಒಂದನೇ ಕಾಲ, ಎರಡನೇ ಕಾಲ.
ಹಾಂ, ಇದು ಯಾವುದು? ಹ್ಞೂ ಹ್ಞೂ. ಈ ದಂಬಡಿ ನುಡ್ಸೋದಕ್ಕೆ ಮೊದಲನೇ ಅಂದರೆ ನೀವು ಬೆರಳಿನ ಯಾವ್ಯಾವ ಭಾಗನ ಬಳಸ್ತೀರಾ ಮತ್ತು ದಂಬಡಿಲಿ ಯಾವ್ಯಾವ ಭಾಗಕ್ಕೆ ಅದನ್ನ ಬಾರಿಸ್ಬೇಕು?
ಈ ಬೆಟ್ಟಿನಿಂದಲೇ ಮೊದಲು
ಮೊದಲನೇದು ಅದು ಕೆಳಗಿರ್ಬೇಕು, ಕೆಳಗೆ ಬಾರಿಸ್ಬೇಕು.
ಕೆಳಗೆ ಕೆಳಗೆ ಈ ಬೆಟ್ಟಿನಿಂದಲೇ ಸ್ಟಾರ್ಟಿಂಗು.
ಹಾಂ ಹಾಂ. ಇನ್ನು ಮೂರನೇ ಬೆಟ್ಟು ಮತ್ತು ನಾಲ್ಕನೇ ಬೆಟ್ಟು ಮಧ್ಯಕ್ಕೆ ಬಡಿಬೇಕಾ?
ಈಗ ಈ ಮೂರು ಬೆಟ್ಟನ್ನು ಬಡಿತಾವೆ ಅದಕ್ಕೆ.
ಹಾಂ, ಮೇಲೆ ಮಧ್ಯಕ್ಕೆ ಬಡಿಬೇಕಾ?
ಫಸ್ಟ್ ಇದು ನನ್ನ ಬೆಟ್ಟು ನೋಡಿ ಕಾಣಿಸತ್ತೆ.
ನಿಧಾನಕ್ಕೆ ಬಡ್ತು ಸ್ವಾಮಿ, ನಿಧಾನಕ್ಕೆ ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಒಂದೊಂದೇ ಫಸ್ಟ್. ಹಾಂ, ಇದು ಒಂದನೇ ತಾಳನಾ?
ಹಾಂ ಹಾಂ
ಇದು ಒಂದನೇ ತಾಳ. ಹಾಂ, ಎರಡನೇ ತಾಳ ಅದೇ ಥರ ನಿಧಾನಕ್ಕೆ ಬಡಿಸೋದು.
ಧನ್ಯವಾದ, ತುಂಬ ಧನ್ಯವಾದಗಳು ಸ್ವಾಮಿ ನಿಮ್ಗೆ ಹೇಳ್ಕೊಟ್ಟಿದ್ದಕ್ಕೆ. ಹಾಂ
ಗುರು ಕಲಿಸಿದ್ದ ನಾವು ನಿಮ್ಮ ಮುಂದೆ ಹೇಳಿದ್ವಿ.
ಹಾಂ.
ಹಾಂ.
ಸ್ವಾಮಿ, ನಿಮ್ಮ ಹೆಸರು?
ನಮ್ಮ ಹೆಸರು ಪರಶುರಾಮಪ್ಪ ಅಂತ, ಕೆನ್ನೆಡ್ಲು.
ಯಾವ ಊರು? ನಿಮ್ಮ ತಂದೆ ತಾಯಿ ಹೆಸರು?
ನಮ್ಮ ತಂದೆ ಸಣ್ಣಕೆಂಚಪ್ಪರು, ನಮ್ಮಮ್ಮ ಪಾರ್ವತಮ್ಮ ಅಂತ.
ಹ್ಞೂ, ಹೌದಾ?
ಹಾಂ ಸ್ವಾಮಿ, ನಮ್ದು ಅಲ್ಲಿ ಹೆಚ್ಚಿಗೆ 15-16 ವರ್ಷದ ಪ್ರಾಕ್ಟೀಸ್ ಹುಟ್ಟಿದಾಗ ಭಜನೆ ನಮ್ಮದು.
ನೀವು ಎಷ್ಟು ವರ್ಷದಿಂದ ಈ ಕಲೆನ ಕಲಿತಿದ್ದೀರಾ? ನೀವು ಈಗ ನಿಮ್ಗೆ ಎಷ್ಟು ವರ್ಷ?
ನಮ್ದು ಏನಂದ್ರೆ ನಮ್ಮ ಅಪ್ಪಾರು ಭಜನೆಗೆ ಹೋಗಾರ, ಒಂದೈತು ಎದ್ದು ನಾನು ಭಜನೆ ಹುಡ್ಕೊಂಡು ಹೋಗ್ತದೆ ಸ್ವಾಮಿ.
ಹಾಂ
ಮೊದಲು ಎಲ್ಲಿ ಮಾಡ್ತಾರೆ ಅಲ್ಲಿಗೆ ಹೋಗ್ಬಿಡ್ತದೆ ನಾನು.
ಹಾಂ ಹಾಂ.
ನಮ್ಮ ಅಪ್ಪ ಏನು ನಮಗೆ ಇವಾಗ 51 52 ಇರ್ಬೇಕಷ್ಟೇ.
ಅಂದರೆ ಈಗ ನಿಮಗೆ ಎಷ್ಟು ವರ್ಷ ಐತೆ ವಯಸ್ಸು?
ಅಲ್ಲ 62.
ಅಂದರೆ ನೀವು 62.
ಹ್ಞೂ
ಈಗ ನೀವು ಈ ಸಾಧನೆ ಮಾಡೋಕೆ ನಿಂತು ಎಷ್ಟು ವರ್ಷ ಆಯಿತು?
ಅದೇ ಅಲ್ಲಿದ್ದ ಲೆಕ್ಕ ತಗೊಳ್ಳಿ ಸ್ವಾಮಿ. 16 ನಮ್ಮ ಮದುವೆಗೆ ಮತ್ತೆ ನಾವು ಇವರೇ ನೋಡೋರು ಸ್ವಾಮಿಯವ್ರುಗಳೇ, ಇವರೇ ನಮ್ಮ ಸ್ವಾಮಿಯವರು.
ಓ, ನಿಮಗೆ ಕಲಿಸ್ಕೊಟ್ಟಿದ್ದ ಗುರುಗಳು ಇವರೇ?
ನಮ್ಮ ಅಪ್ಪಯ್ಯ ಕದಿಕೆ ಹೋಗೋದು, ನಾನು ಎದ್ದು ಎದ್ದು ಭಜನೆ ಮಾಡೋದಕ್ಕೆ ಹೋಗ್ತೀನಿ ಸ್ವಾಮಿ ಮೊದಲು ನಾನು.
ಹಾಂ ಹಾಂ, ಹೌದಾ?
ಈ ನಮ್ಗೆ ಅಂದ್ರೆ ಇವರೇ ನಮಗೆ ಇವರೇ ಮಾಡಿರೋ ಬಡಿಕೆ ಅಂತ ಅದನ್ನ ಕಲ್ತ್ಕೊಂಡ್ರೆ ನಾವು ಇವ್ರ ತಗ ಕಲ್ತ್ಕೊಂಡು ಈ ಸ್ವಾಮಿ ತಗ.
ಹಾಂ ಹಾಂ. ಸ್ವಾಮಿ, ಈಗ ನೀವು ತಾಳ ಹಾಕೋದನ್ನ ಹೇಳ್ಕೊಡ್ತೀರಾ?
ಹ್ಞೂ, ಹೇಳ್ಕೊಡ್ತೀವಿ ಸ್ವಾಮಿ.
ಹಾಂ, ಹೇಳ್ಕೊಡ್ರಿ ಯಾವ ರೀತಿ ತಾಳ ಹಾಕ್ಬೇಕು ಅಂತೇಳಿ.
ಹ್ಞೂ, ಇದು ಇದು ಒಂದನೇ ಕಾಲ ತೋರಿಸ್ತೀವಿ ನೋಡು.
ಹಾಂ
ಒಂದನೇ ಕಾಲದಾಗ ಅಂದರೆ
ಮೂರಕ್ಕೆ.
ಇದು ಒಂದನೇ ತಾಳ. ಇದು
ಹಾಂ ಹಾಂ.
ಇದು ಇದೇ ಒಂದನೇ ತಾಳ.
ಎರಡನೇ ತಾಳ
ಎರಡನೇ ತಾಳ ಅಂದರೆ
ಜೋರಾದಾಗ ಹಾಕ್ತಾರಲ್ಲ ಅದು.
ಎರಡನೇ ಕಾಲ
ಹಾಂ, ಎರಡನೇ ಕಾಲ.
ಹಿಂಗಾದ್ರೆ ಜಂಪಿ ಆದ್ರೆ ಹೊಡಿಬೋದು ಎರಡನೇ ಕಾಲದ್ದು.
ಅದನ್ನ ಈಗ ಅದನ್ನ ಹಾಕ್ತಿರಲ್ಲ, ಜೋರಾದಾಗ ಯಾವ ರೀತಿ ಕೆಳಮಕ್ಕೆ ಯಾವ್ದು ಬರ್ಬೇಕು, ಮೇಲ್ಮಕ್ಕೆ ಯಾವ್ದು ಬರ್ಬೇಕು?
ಹಾಂ, ಈ ಕಡೆ ಸ್ವಾಮಿ ಬಲ ಹಿಂಗೆ ಬರ್ತೀನಿ, ಹಿಂಗೆ ಹಿಂಗೆ ಜಂಪಿ ಇದು
ಹ್ಞೂ. ಹಾಂ, ಕೆಳಗೆ ಮೊದಲು ಕೆಳಗೆ ಹೋಗುತ್ತೆ. ಎರಡನೇ ಸದ್ದಿಗೆ
ಇದೇ ಹಿಂಗೆ ಹೋಗ್ತದೆ ಹಿಂಗೆ.
ನಿಧಾನ ನಿಧಾನ ತೋರ್ಸೋಣ.
ಇದು ಎಡಗೈ ಹಿಂಗೆ ಅನ್ಬೇಕು ನಾವು, ಇಲ್ಲ ಹಿಂಗೆ ಈ ಥರ ಆದ್ರೆ ಇದು ಬಿತ್ತಾಳ ಆಗ್ತದೆ ಜೋರಾಗಿ ಎರಡನೇ ಕಾಲದಾಗ ಹಿಂಗೆ.
ಹಾಂ ಹಾಂ, ಅದಲ್ಲ ಈಗ ಸುತ್ತ ತಾಳ ಹಾಕಿದ್ರಲ್ಲ, ಹಾಂ, ಜಂಪೆ ತಾಳ ಹಾಕಿ.
ಇದು ಜಂಪೆ ತಾಳ ಇದು, ಇದು ಹಿಂಗೆ
ಹ್ಞೂ, ಅದು ಜಂಪೆ ತಾಳ ಅದು.
ಇದು ಎರಡು.
ಹ್ಞೂ ಹ್ಞೂ.
ಇನ್ನು ಮ್ಯಾಕ್ ಹೋಗ್ಬೇಕಂದ್ರೆ ಇನ್ನೂ ಅದಾವ ಮೂರು.
ಹಾಂ, ನೆಕ್ಸ್ಟು.
ನೆಕ್ಸ್ಟ್ ಇದ್ರಾಗೆ ಜೋರು ಮಾಡ್ತೀವಿ ಇದ್ರಾಗ ಹಿಂಗೆ ಇದೆ.
ಹಾಂ, ಹೆಂಗೆ? ಹಾಂ, ತುಂಬ ಧನ್ಯವಾದಗಳು ಸ್ವಾಮಿ ಹೇಳ್ಕೊಟ್ಟಿದ್ದಕ್ಕೆ.
ಆಯ್ತು ಸ್ವಾಮಿ. ಅಂದರೆ ಇವರೇ ನಮಗೆ ಸಾಧನೆ ಮಾಡಿ ಕೆಂಚನ ಕಲ್ತ್ಕೊಂಡ್ರೆ ನಾವು ಅಲ್ಲಿ ಇವರಿದ್ದೆಲ್ಲ ಬಿಟ್ಟಲ್ಲ ನಾವು.
ಹಾಂ ಹಾಂ
ನಮ್ಮಪ್ಪ ಬದನೆ ಹೋಗೋದು, ನಮ್ಮ ಅಪ್ಪಾಜಿ ಹೋಗೋದು ಎಲ್ಲಿ ಮಾಡ್ತಾರೆ ಸಾವಣಿಗೆ ಮುಂದೆ ಹೋಗಿಬಿಡ್ತೀನಿ ನಾನು.
ಹಾಂ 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 ಹಾಂ.
ನಾವೆಲ್ಲ ಇವರೇ ನಮಗೆ ಒಂದೇ ಗುರುಗಳು ನಮಗೆ ಹೇಳ್ಬೇಕಂದ್ರೆ.
ತುಂಬ ಧನ್ಯವಾದ ಸ್ವಾಮಿ, ನಿಮಗೆಲ್ಲ ಕಲೆ ಹೇಳ್ಕೊಟ್ಟಿದ್ದೀವಿ, ಕಲೆ ನಿಮ್ಮಿಂದ ಉಳ್ದೈತೆ.
ಹಾಂ.
ಧನ್ಯವಾದಗಳು.